ಹಾಂ ಸರ್ ನಮಸ್ಕಾರ ಸರ್.
ಸಾಹೇಬ್ರೆ ನಮ್ ನಮಸ್ಕಾರ ಸಾಹೇಬ್ರೆ, ಹೇಗಿದ್ದೀರಾ?
ಹಾಂ ಚೆನ್ನಾಗಿದ್ದೀರಾ ಸರ್ ನೀವು?
ಹಾಂ ಚೆನ್ನಾಗಿದ್ದೀನಿ.
ಹಾಂ ಮತ್ತೆ ಏನೇ ಕೊಳ್ಳ ಕೊಳ್ಳೇಗಾಲದಲ್ಲಿ ಕಾರ್ಯಕ್ರಮ ಮಾಡಿದ್ದೀರಾ?
ಹಾಂ, ಕೊಳ್ಳೇಗಾಲದಲ್ಲಿ ಒಂದು ಆಫೀಸ್ ಓಪನ್ ಮಾಡಿದ್ವಿ, ಬ್ರ್ಯಾಂಚು, ಮೂರನೇ ಬ್ರ್ಯಾಂಚು.
ಎಲ್ಲೆಲ್ಲಿ ಮಾಡಿದ್ದೀರಾ?
ಬೆಂಗಳೂರು, ಮೈಸೂರು, ಕೊಳ್ಳೇಗಾಲ.
Okay okay. ಹಾಂ ನೆನ್
ಆಮೇಲೆ ಅದೇ ಕರ್ಮಚಾರಿಯರಿಗೆ ಒಂದು ಮೂವತ್ತು ಜನಕ್ಕೆ ಇದು ಗಿಫ್ಟ್ ಒಂದು ಕಿಟ್ ಕೊಟ್ಟಿದ್ದೀವಿ.
ಹಾಂ ಹಾಂ
ಒಂದು ಹತ್ತು ಸಾವಿರ ರೂಪಾಯಿ ಬೆಲೆ ಬಾಳುವ ಕಿಟ್ ಕೊಟ್ಟಿದ್ದೀವಿ. ಅಂಥದ್ದು ಒಂದು ಮೂವತ್ತು ಜನಕ್ಕೆ ಕೊಟ್ವಿ.
ಹಾಂ ಹಾಂ ಟೋಟಲ್ ಹತ್ತು ಸಾವಿರ ರೂಪಾಯಿ ಬೆಲೆ ಬೀಳುತ್ತೆ.
ಹಾಂ, ಒಂದು ಕಿಟ್ಟು ಹತ್ತು ಸಾವಿರ ರೂಪಾಯಿ ಬೆಲೆ ಬಾಳುತ್ತೆ ಅಂಥದ್ದು ಮೂವತ್ತು ಜನಕ್ಕೆ ಕೊಟ್ಟಿದ್ದೀವಿ. ಒಂದು ಮೂರು ಲಕ್ಷ ರೂಪಾಯಿ ಅಷ್ಟು.
ಹೌದಾ? ಒಂದು ಕಿಟ್ಟೇ ಹತ್ತು ಸಾವಿರ ರೂಪಾಯಿ ಆಗುತ್ತಾ? ಓಕೆ, ಹಾಂ, ಒಳ್ಳೆ ಕೆಲಸ ಮಾಡಿದ್ದೀರಾ ಸರ್.
ಹಾಂ ಹಾಂ, ಅದಕ್ಕೆ ಒಳಗಡೆ ಎಲ್ಲ ಐಟಮ್ಸ್ಗಳು ಹಾಕಿ, ಚಪ್ಪಲಿ ಹೊಳೆ ಇದು ಪ್ರತಿಯೊಂದು ಐಟಮ್ ಹಾಕಿ, ಗಮ್ಮು, ಫೆವಿಕಲ್ಲು ಎಲ್ಲ ಹಾಕಿ ಕೊಟ್ಟಿದ್ದೀವಿ.
ಹ್ಞೂ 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 ಹಾಂ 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 ಒಳ್ಳೆ ಕೆಲಸ ಮಾಡಿದ್ದೀರಾ ಸರ್ ನಿಜ.
ಹಾಂ, ಏನೋ ನಿಮ್ಮಂಥವ್ರ ವಿಶ್ವಾಸ.
ಹಾಂ ಹಾಂ ಒಳ್ಳೇದು ಸರ್, ಒಳ್ಳೇದು ಸರ್. ಹಾಗೆಯೇ ನಮ್ಮ ಕೊಳ್ಳೇಗಾಲದಲ್ಲಿ ನಮ್ಮ ಪ್ರಜಾವಾಣಿ ಮಾ ರಿಪೋರ್ಟರ್ ಇದ್ದಾರೆ, ಅವ್ರನ್ನ ತಾವು ಕೊಟ್ಟು ಸುದ್ದಿ ಕಳಿಸಿದ್ರೆ ಹಾಕ್ತೀರಾ ಸರ್?
ಹಾಂ, ನನಗೆ ವಿಚಾರ ಗೊತ್ತಾಗಿರಲಿಲ್ಲ. ನಾನು ಎಲ್ಲರನ್ನೂ ಕೇಳಿದೆ, ವಿಚಾರ ಗೊತ್ತಾಗಲಿಲ್ಲ.
ಹಾಂ ಕಳಿಸ್ಕೊಡ್ತೀನಿ ನಿಮಗೆ. ಕೊಳ್ಳೇಗಾಲದ ನಮ್ಮ ಪ್ರಜಾವಾಣಿ ರಿಪೋರ್ಟರ್ ಇದ್ದಾರೆ, ನಾನು ಕೂಡ ಸುದ್ದಿ ಹಾಕೋತೀನಿ ಇದನ್ನು.
ಓಕೆ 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 ಓಕೆ
ಚಾಮರಾಜನಗರದಲ್ಲಿ ಒಬ್ರು ಇದ್ದಾರೆ, ಅವ್ರಿಗೂ ಕೂಡ ಕಳಿಸ್ಕೊಡ್ತೀನಿ.
ಹಾಂ ಸರ್.
ನೋಡೋಣ, ಇಬ್ಬರಲ್ಲಿ ಯಾರನ್ನ ಒಬ್ರು ಹಾಕ್ತಾರೆ.
ಹಾಂ, ಓಕೆ ಓಕೆ ಸರ್, ತುಂಬ thanks sir.
ಮತ್ತೆ ಸರ್ ಹೇಳಿ ಸರ್, ಇನ್ನೇನು ಸಮಾಚಾರ?
ಹೇಳ್ಬೇಕು ಸರ್.
ಹಾಂ ಯಾಕೆಂದರೆ ಸಮಾಜದ
ಸರ್, ನೀವು ಒಂಚೂರು ಫ್ರೀ ಆದರೆ, ಸಮಾಜ ಒಂಚೂರು ಫ್ರೀ ಆದರೆ ಒಂದು ಸರಿ ಸಿಕ್ಬಿಡಿ ಸರ್, ಒಂಚೂರು ಮಾತಾಡೋದಿದೆ.
ಹಾಂ ಸರ್,
ಒಳ್ಳೆ ಒಂದು ಬಿಸ್ನೆಸ್ ಪ್ರಪೋಸಲ್ ಇದೆ. ಸೊ ಎಲ್ಲ ಪೇಪರ್ ಅವ್ರದ್ದು ಇದೆ.
ಓಕೆ ಓಕೆ
ಯಾಕಂದ್ರೆ ನಿಮ್ಗೆ ನೆಟ್ವರ್ಕಿಂಗ್ ಚೆನ್ನಾಗಿರುತ್ತೆ.
ಹಾಂ ಸರ್,
ಅಂದರೆ ನೆಟ್ವರ್ಕ್ ಬಿಸ್ನೆಸ್ ಅಲ್ಲ ಇದೇನು ಅಂತಂದರೆ, ಎಸ್ ಬಿ ಐಯಿಂದ ಚಾನಲ್ ಪಾರ್ಟ್ನರ್ ಅಂತ ತಗೋತಾ ಇದ್ದಾರೆ.
ಹೌದು, ಹಾಂ ಹಾಂ ಓಕೆ.
ರೈತರುಗಳಿಗೆ ಲೋನ್ ಕೊಡಿಸೋದು ಇದು ಎಸ್ ಬಿ ಐಯಿಂದ.
ಹ್ಞೂ ಹ್ಞೂ ಹ್ಞೂ
ಅದು ರೆಕ್ರೂಟ್ಮೆಂಟ್ ಮಾಡ್ಕೋತಾ ಇದ್ದೀವಿ ನಾವು. ಅಂದರೆ ನಮಗೆ ಕೊಟ್ಟಿದ್ದಾರೆ, ನಾವು ರೆಕ್ರೂಟ್ಮೆಂಟ್ ಮಾಡಿಕೊಡ್ತಾ ಇದ್ದೀವಿ.
ಓಕೆ,
District director, coordinator, state coordinator ಅಂತ ಎಲ್ಲ.
ಹಾಂ okay, ಓಕೆ ಸರ್.
ಸರಿನಾ? ನಿಮ್ಗೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ.
ಹ್ಞೂ ಸರಿ ಸರ್,
ಮತ್ತು ಏನು ಬಿಸ್ನೆಸ್ ಮಾಡ್ತೀರಾ, ಪಾಯಿಂಟ್ ಸೆವೆನ್ ಫೋರ್ ಪರ್ಸೆಂಟು ನಿಮಗೆ ಕಮಿಷನ್ ಬ್ಯಾಂಕಿಂದ ಬರುತ್ತೆ.
ಓಕೆ. ಅದು ಬೇರೆ ಯಾರು ಬೇಕಾದ್ರೂ ಎಂಪ್ಲಾಯ್ ಆಗಿ ಸೇರಿಸ್ಬೋದು.
ಹಾಂ, ನಿಮ್ಮ ಕೆಳಗಡೆ ಹಾಕೋಬೋದು. ಅವ್ರು ಮಾಡೋದೆಲ್ಲ ನಿಮಗೂ ಕಮಿಷನ್ ಸಿಗುತ್ತೆ.
ಓಕೆ. ಈಗ ರೈತರಿಗೆ ಸರ್, ರೈತರಿಗೆ ಏನು ಅನುಕೂಲ ಇದೆ ಸರ್? ಮುಖ್ಯ ನಮ್ಗಿಂತ ಮುಖ್ಯವಾಗಿ ರೈತರಿಗೆ ಅನುಕೂಲ.
ರೈತರಿಗೆ ಹತ್ತು ಥರ ಸ್ಕೀಮ್ ಕೊಟ್ಟಿದ್ದಾರೆ ಅದರಲ್ಲಿ.
ಹಾಂ
P M F M E, ಇದು ಅಗ್ರಿಕಲ್ಚರ್ ಇಂಡಸ್ಟ್ರಿಯಲ್ ಫಂಡ್ ಅಂತ ಆ ಥರದ್ದು ಹತ್ತು ಥರ ಕೊಟ್ಟಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಹತ್ತು ಥರದಲ್ಲಿ ನೀವು ಯಾವ್ದು ಬೇಕಾದರೂ ಅವ್ರಿಗೆ ಲೋನ್ ಮಾಡಿಕೊಡ್ಬೋದು, ಸಬ್ಸಿಡಿ ಲೋನ್ಸ್ಗಳು.
ಸಬ್ಸಿಡಿ ಏನು ಸಬ್ಸಿಡಿ ಸಿಗುತ್ತೆ ಸರ್?
ಮ್ಯಾಮ್, ಸಬ್ಸಿಡಿ ಅಂದರೆ ಐವತ್ತು ಪರ್ಸೆಂಟಿಂದ ಹಿಡಿದು ಮೂವತ್ತು ಪರ್ಸೆಂಟ್ ಗಂಟ ಸಬ್ಸಿಡಿ ಇರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ನೀವು ಅದಕ್ಕೆ ಸಿಕ್ಬಿಟ್ರೆ ನಿಮಗೆ ಕ್ಲೀನಾಗಿ ಹೇಳ್ಕೊಡೋಕೆ ಸರಿಯಾಗತ್ತೆ.
ಹ್ಞೂ ಸರಿ ಸರ್, ಆಯಿತು. ಮತ್ತೆ ಸರ್ ಈಗ ಬೆಳೆ ಸಾಲ ಏನಾದ್ರು ಸಿಗುತ್ತಾ ಅದರಲ್ಲಿ?
ಹೇಳಿ ಸರ್. ಬೆಳೆ ಸಾಲ ಎಲ್ಲ ಸಿಗುತ್ತೆ. ಮತ್ತು S H G group, group ಲೋನ್ಸ್ಗಳಿರುತ್ತೆ ನೋಡಿ.
ಓಕೆ,
ಸೊ ಗ್ರೂಪ್ ಲೋನ್ಸು ಅವೆಲ್ಲ ಕೊಡಿಸ್ಬೋದು ನಿಮಗೆ.
ಹೌದಾ?
ಅವೆಲ್ಲ ಮಾಡಿದ್ರೆ ನಿಮ್ಗೆ ಕಮಿಷನ್ ಸಿಗುತ್ತೆ.
ನಾನೀಗ ಒಂದು ಸುದ್ದಿ, ನನ್ನ ಕಮಿಷನ್ಗಿಂತ ಮುಖ್ಯವಾಗಿ ಸರ್ ಸಾರ್ವ ಸಾರ್ವಜನಿಕರು ಒಂದು ಒಳ್ಳೆತನ ಮಾಡೋಣ. ಇದನ್ನ ನಾನು ಸುದ್ದಿಗೆ ಹಾಕೋತೀನಿ ನಿಮಗೆ.
ಹಾಂ
ಇಷ್ಟು ಮಾತಾಡೋದನ್ನು ಸುದ್ದಿಗೆ ಹಾಕೋತೀನಿ, ಸಾರ್ವಜನಿಕರಿಗೆ ರೈತರಿಗೆ ಅನುಕೂಲ ಆಗಲಿ.
ಹಾಂ ಸೊ ನೀವು ಡಿಸ್ಟಿಕ್ ಡೈರೆಕ್ಟರ್ ಆಗ್ಬಿಟ್ರೆ ಆ ಸೈಡ್ಗೆ ನಿಮ್ಮ ಕೆಳಗಡೆ ತಾಲೂಕು ಕೋರ್ಡಿನೇಟರ್ಗಳು ಹಾಕೊಬಿಡ್ಬೋದು ನೀವು.
ಆಯಿತಾ ಸರ್? ಹಾಂ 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 ಇರಲಿ ಸರ್, ನಾ ಮಾಡೋಣ ಸರ್, ತೊಂದರೆ ಇಲ್ಲ. ಫಸ್ಟು ಸಾರ್ವಜನಿಕರಿಗೆ ಮತ್ತು ರೈತರಿಗೆ ಒಂದು ಲೋನ್ ವ್ಯವಸ್ಥೆ ಮಾಡಿಸೋದು ತಮ್ಮ ಒಂದು ಸಂಸ್ಥೆಯಿಂದ ಆಗಲಿ ಸರ್. ತಮ್ಮ ಸಂಸ್ಥೆ ಪೂರ್ಣ ಹೆಸರು ಸರ್?
ಹಾಂ, ಶ್ರೀ ಗಂಗಾ ಚಾರಿಟೇಬಲ್ ಟ್ರಸ್ಟ್ ಅಂತ ಸರ್.
ಹಾಂ, ಓಕೆ. ನಮ್ಮ ಬನ್ನೂರಲ್ಲೂ ಕೂಡ ತಾವು ಒಂದು ಎರಡು ದಿನ ಕಾರ್ಯಾಗಾರ ಮಾಡಿದ್ರಿ.
ಹಾಂ ಸರ್, ಮಾಡಿದ್ವಿ. ನೀವು ಇದ್ರಲ್ಲ ಸರ್?
ಹಾಂ ಹಾಂ ಹೌದು ಹೌದು. ಹಾಗಾಗಿ ಇದು ಸುದ್ದಿ ಕೂಡ ಹಾಕೋತೀನಿ.
ಹಾಂ ಸರ್. ಹಾಂ ಸರ್.
ಹಾಂ, thank you sir. ಮತ್ತೆ ಎಲ್ಲ ಕಾರ್ಯಕ್ರಮಗಳು ನೋಡ್ತಾ ಇದ್ದೀನಿ ಸರ್, ಚೆನ್ನಾಗಿ ಮಾಡ್ತಾ ಇದ್ದೀರಾ,
ಹಾಂ ಸರ್, ನಿಮ್ಮ ಇದರಿಂದ ಸರ್, ಒಂದು ವಿಶ್ವಾಸದಿಂದ.
ಒಳ್ಳೇದಾಗಲಿ ಸರ್. ಹಾಂ, ಮಾಡಿ ಮಾಡಿ, ಒಳ್ಳೇದಾಗಲಿ. ಒಟ್ಟಿನಲ್ಲಿ ಸಾರ್ವಜನಿಕವಾಗಿ ಒಂದು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದೀರಾ.
ಹಾಂ ಸರ್.
ನಾವು ಬದುಕೋದು ಒಂದು ಭಾಗ ಆದರೆ ಇನ್ನು ತೊಂಬತ್ತು ಭಾಗ ಮಾಡ್ತಾರೆ ನೀವು ಸಾರ್ವಜನಿಕ ಕೆಲಸನೇ.
ಹಾಂ ಸರ್.
ಏಕೆಂದರೆ ಕೆಲವೊಂದು ಸರ್ ನಾನು ಮಾತಾಡ್ತೀನಿ, ಕೆಲವೊಂದು ಟ್ರಸ್ಟ್ಗಳ ಬಗ್ಗೆ ಜನಗಳಿಗೆ ಬೇರೆ ಥರನೇ ಭಾವನೆಗೆ ಬರುತ್ತೆ.
ಹಾಂ. ಹ್ಞೂ
ಅಯ್ಯೋ ಇವ್ರಿಗೆ ಯಾವುದೋ ದುಡ್ಡು ಬರುತ್ತೆ, ಎಲ್ಲರಿಗೆ ಬರುತ್ತೆ ಸರ್, ಸರ್ಕಾರದಿಂದ ಬರುತ್ತೆ.
ಹೌದು ಸರ್. ಅದೇ ಅದೇ ಸರ್. ಹಾಂ
ಅದನ್ನು ಅದನ್ನು ಕರೆಕ್ಟಾಗಿ ಸರಿದೂಗಿಸ್ಕೊಂಡು ಸರ್ಕಾರಕ್ಕೆ ಲೆಕ್ಕ ಕೊಟ್ಕೊಂಡು ಸಂಸ್ಥೆ ನಡೆಸ್ಕೊಂಡು ಹೋಗೋದು ಎಷ್ಟು ಕಷ್ಟ ಇದೆ ಅಂತ ಏನು ಗೊತ್ತು? ಸುಮ್ಮನೆ ಒಂದು ಬಾಯಲ್ಲಿ ಹೇಳ್ಬಿಡ್ತಾರೆ ಅವರು.
ಸರ್, ನಮ್ಮ ಟ್ರಸ್ಟಲ್ಲಿ ಏನು ಪ್ಲಸ್ ಪಾಯಿಂಟ್ ಅಂದರೆ ಹತ್ತು ಜನ ರಿಟೈರ್ಡ್ ಕ್ಲಾಸ್ ಒನ್ ಆಫೀಸರ್ಗಳು ಇರೋದು, ಸರಿನಾ?
ಹ್ಞೂ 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 ಹ್ಞೂ
ರಿಟೈರ್ಡ್ ಕ್ಲಾಸ್ ಒನ್ ಆಫೀಸರ್ ಇರೋದು. ಇಲ್ಲಿ ಬಂದಿರೋದು ಬರೀ ಸೇವೆ ಮಾಡೋಕ್ಕೋಸ್ಕರನೇ.
ಹೌದು.
ಯಾಕಂದರೆ ಎಲ್ಲರೂ ದುಡ್ಡು, ಒಳ್ಳೆ ಕ್ಲಾಸ್ ಒನ್ ಆಫೀಸರು ಎಲ್ಲರ ತಾವು ದುಡ್ಡು ಸೆಟ್ಲ್ ಆಗಿರೋರು ಲೈಫಲ್ಲಿ.
ಹ್ಞೂ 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 ಹೌದು
ಇಲ್ಲಿ ಬಂದಿರೋದು ಬರೀ ಸೇವೆ ಮಾಡೋಕ್ಕೆ. ಅದರಿಂದ ಯಾರು ದುಡ್ಡು ಮಾಡಬೇಕು ಅಂತ ಇಷ್ಟ ಇಟ್ಕೊಂಡು ಬಂದಿರೋರಲ್ಲ, ಸೇವೆ ಮಾಡಬೇಕು, ನಾವು ಇದು ಮುಂದುವರಿಸ್ಬೇಕು, ಒಳ್ಳೇದಾಗಬೇಕು ಅನ್ನೋದಕ್ಕೋಸ್ಕರನೇ ಬಂದಿರೋದ್ರಿಂದ.
ಹೌದು ಸರ್. ಅಲ್ಲ, ಒಂದು ಇಡೀ ಇಡೀ ಸಮಾಜದಲ್ಲಿ ಸರ್ ಒಂದು ಟ್ರಸ್ಟು, ಒಂದು ಸೇವಾ ಮನೋಭಾವನೆ ಅಂದರೆ ಏನೋ ಒಂಥರ ತಾತ್ಸಾರ ಸಾರ್ವಜನಿಕರಲ್ಲಿ.
ಹಾಂ,
ಹಾಗಾಗಿ ಅದನ್ನು ಕರೆಕ್ಟಾಗಿ ತಿಳ್ಕೊಬೇಕು ಅದನ್ನು, ಅಲ್ವೇ?
ಹೌದೌದು ಸರ್.
ಈಗ ಒಂದು ಹ್ಞೂ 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 ಹೌದು.
ಫಾರಿನ್ ಫಂಡ್ಸ್ ಬರುತ್ತೆ, ಇವರು ಯೂಸ್ ಮಾಡ್ಕೋತಾರೆ, ಇದು ಮಾಡ್ತಾರೆ ಅಂತ ಇದೇ ಮಾಡ್ತಾರೆ. ಈಗ ನಮ್ ನಮಗೆ ಡಿಪಾರ್ಟ್ಮೆಂಟಿಂದ ಒಂದು ಇದು ಮಾಡಿ ಅಂತ ಹೇಳಿದ್ರು ಸರ್.
ಹ್ಞೂ
ನಾವು ಇದನ್ನು ಮಾಡ್ತೀವಿ ಅಂದ್ಬಿಟ್ಟು ಡಿಪಾರ್ಟ್ಮೆಂಟಿಂದ ಖರ್ಚು ಕೊಟ್ಟರು, ಸರಿನಾ?
ಹ್ಞೂ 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 ಹ್ಞೂ
ನಾವು ಬಾಕಿದು ಇನ್ನು ಒಂದೂವರೆ ಲಕ್ಷನ ಎರಡು ಲಕ್ಷನ ನಾವೆಲ್ಲ ಸೇರಿ ಹತ್ತು ಹತ್ತು ಸಾವಿರ, ಐವತ್ತು ಸಾವಿರ, ಮೂವತ್ತು ಸಾವಿರ ಹಾಕಿ ಮಾಡಿದ್ವಿ ಎಲ್ಲನೂ.
ಹ್ಞೂ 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 ಅದು ಸಮಾಜದ ಕಟ್ಟ ಕಡೆ ಪ್ರಜೆಗೂ ಕೂಡ ತಾವು ಜನಾಂಗಕ್ಕೂ ಕೂಡ ಒಂದು ವ್ಯವಸ್ಥೆ ಮಾಡಿದ್ರೆ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ sir.
ಸೊ ಒಂದು ಒಳ್ಳೆ ಹಾಂ okay sir, thank you sir.
ಯಾಕೆಂದರೆ ಸರ್ಕಾರ ಮಾಡಿದ್ರೆ ಕೆಲಸಗಳು ತಮ್ಮ ಟ್ರಸ್ಟ್ ಮಾಡಿ ನಿಮ್ಮನ್ನು ಹೊಗಳ್ತಾ ಇದೀನಿ ಅಂತ ತಿಳ್ಕೊಂಬಿಡಿ, ಆದರೆ ನೀವು ಮಾಡಿರೋಂಥ ನೈಜತೆನ ಹೇಳ್ತಾ ಇರೋದು.
ಹಾಂ ಹಾಂ ಸರ್.
ಸಮಾಜದಲ್ಲಿ ಏನು ಸರ್ಕಾರ ಮಾಡಿದಂಥ ಕೆಲಸಗಳು ಕೆಲವೊಂದು ಟ್ರಸ್ಟ್ಗಳು, ಉದಾಹರಣೆಗೆ ಮೈಸೂರಿನಲ್ಲಿ ನಮ್ಮ ಲಯನ್ಸು ಜೆ ಪಿ ಟ್ರಸ್ಟ್ ಅಂತಿದೆ, ಎನ್ ಜೆ ಎಸ್ ಟ್ರಸ್ಟ್ ಅಂತ ಜೆ ಪಿ ಸರ್ದು, ಅವರು ಮಾಜಿ ಗವರ್ನರು, ಅವರು ತಮ್ಮ ಥರನೇ ಕೆಲಸ ಮಾಡ್ತಾಯಿದ್ದಾರೆ.
ಹಾಂ ಸರ್. ಹಾಂ ಸರ್.
ನಿಮ್ಮದು ಒಂದು ಟ್ರಸ್ಟು, ಈ ಥರ ನೂರಾರು ಟ್ರಸ್ಟ್ ಇದೆ.
ಓಕೆ ಸರ್.
ಬಟ್ ಒಂದು ಸ್ವಲ್ಪ ನಮ್ಮ ಮಾಧ್ಯಮದವರು ಅವ್ರಿಗೆ ಒಂದು ಸ್ವಲ್ಪ ಒತ್ತ ಒತ್ತಾಸೆ ಕೊಟ್ಟು ಒಂದು ಸ್ವಲ್ಪ ಪ್ರಚಾರ ತೊಗೊಂಬಂದರೆ ಸಾರ್ವಜನಿಕರಿಗೂ ಕೂಡ ತಲುಪುತ್ತೆ.
ಹಾಂ ಹಾಂ ಸರ್. ಹಾಂ,
ನಿಜವಾದಂತಹ ಟ್ರಸ್ಟಿಗಳು ಟ್ರಸ್ಟ್ಗಳು ಇವತ್ತು ಒಳ್ಳೆ ರೀತಿಯಾದಂಥ ಕೆಲಸ ಕಾರ್ಯ ಮಾಡೋರು ಬೆಳಕಿಗೆ ಬರ್ತಾರೆ ಸರ್.
ಅದೇ ಅದೇ ಸರ್.
ಹಾಗಾಗಿ ನಮ್ಮ ಪಾತ್ರನೂ ತೊಂಬತ್ತು ಭಾಗ ಇದೆ ನಮ್ಮ ಮಾಧ್ಯಮದವರು.
ಸರ್, ದಯವಿಟ್ಟು ಒಂದ್ಸರಿ ಮೈಸೂರು ಆಫೀಸ್ಗೂ ಮತ್ತು ಕೊಳ್ಳೇಗಾಲ ಆಫೀಸ್ಗೂ ಬನ್ನಿ ಸರ್.
ಖಂಡಿತ ಸರ್, ಸಿಗ್ತೀನಿ ಸರ್, ಸಿಗ್ತೀನಿ sir. Thank you, thank you, thank you.
ಹಾಂ, okay sir, thank you sir.